Hi friends, welcome back to my YouTube channel. ಇದು ರಶ್ಮಿಸ್ ವ್ಲಾಗ್ಸ್. ಇವತ್ತು ನಾನು ಬೆಂಗಳೂರಿಗೆ ಹೊರಡ್ತಾ ಇದ್ದೀನಿ ಅಮ್ಮನ ಮನೆಯಿಂದ. ನನ್ನ ಮಗಳಿಗೆ ಇವತ್ತೇ ಸ್ಕೂಲ್ ಶುರು ಆಗಿದೆ, ಆದರೆ ಹೊರಡೋಕ್ಕಾಗಲಿಲ್ಲ, ಟಿಕೆಟ್ಸು ಸಿಗಲಿಲ್ಲ. ಅದಕ್ಕೋಸ್ಕರ ಇವತ್ತು ಹೊರಡ್ತಾ ಇದ್ದೀವಿ. ಇವಾಗ ಹೊರಡೋ ಟೈಮಲ್ಲಿ ಮತ್ತೆ ನಾನು ಸಿಗ್ತೀನಿ. ಸದ್ಯಕ್ಕೆ ಬಾಯ್. ಇವತ್ತೇ ಡಲ್ ಹೊಡಿತೆ ಟೆನ್ಷನಿಗೆ.
ಎಂತ ಟೆನ್ಷನ್?
ರೀಚ್ ಆಗೋ ತನಕ ನಂಗೆ ಟೆನ್ಷನ್ ಅಂತಾರೆ.
ಅಯ್ಯೋ ರಶ್ಮಿ, ಆರಾಮ ಹೋಗಿ ಅಲ್ಲಿ ಮುಟ್ಟೋದಕ್ಕೆ ಟೆನ್ಷನ್.
ಇಲ್ಲಿ ನೋಡು, ಹಂಗೆ ಅಲ್ಲಿ ನೋಡ್ಬೇಡ, ಇಲ್ಲಿ ನೋಡು, ಈ ಕಡೆ ಉಂಡಿ. ಹೋಲಿ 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 ಹೋಲಿ. ಹಾಂ, ಹೋಲಿ.
ಸ್ಟಾಪ್ ಸ್ಟಾಪ್ ಸ್ಟಾಪ್, ಗುಂಡಿ.
ನಾವು ನೋಡಿ, ಸ್ಟಾಪ್ ಸ್ಟಾಪ್, ಬಾಯ್ ಪಾಪ, ಬಾಯ್. ನೀವು ನೀವೇ ಹೋಗ್ರಿ ಆಯ್ತಾ?
ಇವಾಗ ನಾವು ಹೊರಟಿರೋದು ಶಿವಮೊಗ್ಗಕ್ಕೆ. ನನಗೆ ಡ್ರಾಪ್ ಮಾಡೋಕ್ಕಂತ ಹೇಳ್ಬಿಟ್ಟು ನಮ್ಮಣ್ಣ, ಅಣ್ಣನ ಮಕ್ಕಳು, ಆಸಿಫ್ ಅಣ್ಣ ಬರ್ತಾ ಇದ್ದಾರೆ.
ಬನ್ನಿ ಸರ್, ಬನ್ನಿ ಬನ್ನಿ ಹೋಲಿ ಹೋಲಿ. ಈ ಕಡೆ ಸ್ವಲ್ಪ ಸಾಕು. ಹೋಲಿ. ಹಾಂ, ಸಾಕು ಸಾಕು ಸಾಕು.
ಹೋಸತಿ ಅಪ್ಪ ಎಲ್ಲಿದ್ದ? ಹೊಸ ಸ್ಕೂಲ್ಗೆ ಹೋಗಿದ್ದ ಅನ್ಸುತ್ತಲ್ಲ.
ಅಪ್ಪು ಇರಲಿಲ್ಲ, ಸ್ಕೂಲಿಗೆ ಹೋಗಿದ್ದ.
ಹೋಲಿ ಹೋಲಿ. ಹಾಂ, ಈಗ ಹಾಂ, ಈಗ ಲೆಫ್ಟಿಗೆ ಬನ್ನಿ ಹಂಗೆ. ಓಕೆ, ಡನ್. ಹೋಲಿ, ಸ್ವಲ್ಪ ರೈಟು.
ಗಾಡಿ ವಾಸನೆ ನೋಡು.
ಗ್ಲಾಸ್ ಇಳಿಸ್ಬಿಡ್ಬೇಕಿತ್ತು.
ಬರ ಲಕ್ಷ್ಮಿ.
ಎಲ್ಲೋಗೋಣ ಎಲ್ಲೋಗೋಣ? ಆ ಟ್ರೈನಲ್ಲಿ ಎಲ್ಲಿಗೆ ಹೋಗೋಣ? ಆ ಬಾ ಮಮ್ಮಿ ಜೊತೆ. ಏನ ಬಾಪ, ಮಾಮಿ ಜೊತೆ ಬಾ, ಮಾಮಿ ಜೊತೆ ಬಾ ಆಯ್ತಾ? ಹ್ಞೂ,
ಅದೇನಾ? ಅದು ಕೈ ಹಿಡ್ಕೊಳಕ್ಕೆ, ಕೈ ಹಿಂಗೆ ಹಿಡ್ಕೊಳಕ್ಕೆ.
ಅದೇನು ಅದು ಕೈ ಹಿಂಗೆ ಇಟ್ಕೊಳಕ್ ಬಗ್ರ, ಹಿಂಗೆ ಇಟ್ಕೊಳಕ್ಕೆ.
ಹ್ಞೂ, ಜೋರಿದ್ದ. ಹಾಂ,
ಆಸಿಫಣ್ಣ ಬಂದ್ರಲ್ಲ, ಬಂದರು ಬಂದರು ಬಾಬಾ ಬಂದರು.
ಮತ್ತೇನು ಹೋರಾಟ?
ಹಾಂ ಬಾಯ್. ಹಾಂ
ಸೀಟ್ ಬುಕ್ ಆಗಿದೆಯಲ್ಲ?
ಹಾಂ ಆಗಿದೆ ಅಣ್ಣ.
ಒಂದ್ಸರಿ ಹಿಂಗೆ ಟ್ರೈನ್ ಹೋಗ್ಬೇಕಲ್ಲ ಒಂದ್ಸಲ ಮನಸ್ಸಿಗೆ.
ಬರ್ರಣ್ಣ ಈ ಕಡೆನೆ. ಎಲ್ಲಿ ಇನ್ನೊಂದ್ಸತಿ? ಹಾಂ, Thank you.
Happy journey.
ಹಾಂ
ಇಲ್ಲಿ ಅದೇ ಸೀಟಾ ಬುಕ್?
ಹಾಂ ಹಾಂ ಇದೆ.
ಇದೆಯಲ್ಲ.
ಹಾಂ ಒಳ್ಳೇದಲ್ಲ. ಎಲ್ಲಿದೆಯಾ ಅಂದರೆ ಬಂದೆ ಅನ್ಬೇಕಿತ್ತು ನೀನು.
ಅದಕ್ಕೆ ಇಲ್ಲ, ನೀವು ಬನ್ನಿ, ನಾನು ಆಮೇಲೆ ತ್ಯಾಗಾರ್ತಿಯಿಂದ ಬಿಟ್ಕೊಡ್ತೀನಿ ಅಂತ.
ಹ್ಞೂ ಹ್ಞೂ ಸಿಗ್ತಾರಲ್ಲ ಒಟ್ಟಿನಲ್ಲಿ ನಿಂಗೀಗ. ಓ ಹೋ ಹೋ ಹೋ, ಅಲ್ಲ ಹಂಗೆ ಜರ್ಕೊಡತ್ತಷ್ಟೇ.
ಎಲ್ಲಿ?
ಏ ಕೈ ಅಣ್ಣ, ನೀವು ಹುಷಾರು.
ಬಾ ಬಾ ಬನ್ನಿ ಬಾ.
ಪಾಪ ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್ ಮಾಡು ಮಾಮಿಗ, ಬಾಯ್ ಮಾಡು. ಹಾಂ, ಊರಿಗೆ
ಪಾಪ ಅದಕ್ಕೆ ಬೇಜಾರಾಗ್ತಾ ಇರೋದು ನೋಡಿ, ಸ್ವಲ್ಪ ಹೊತ್ತು ಕೂರ್ತಿದ್ದಲ್ಲ ಅಂದೆ.
ಬಾ ಬಾ, ಹೋಗೋಣ.
ಕುತ್ಕೊಂಡು ಬರೋಣ.
ಆಸಿಫಣ್ಣ ಆ ಕಡೆ ಹೋಗಿದಾರಣ್ಣ.
ಹೋಗೋದ್ ಬೇಡ.
ಹೋಗೋದು ಬೇಡ ಅಂತೆ. ಬಾ, ಮಾಮಿ ಜೊತೆ ಬಾ. ಮಾಮಿ ಜೊತೆ ಬರ್ತೀಯಾ?
ಮಾಮಿ ಜೊತೆ ಹೋಗ್ತೀಯಾ?
ಬರ್ತೀಯಾ? ಹಾಂ, ಹೋಗೋಣ ಹಂಗಾರೆ ಬೆಂಗಳೂರಿಗೆ. ಓ, ಅದು ಮುಟ್ಬಿಡು ಸ್ವಾಮಿ.
ಇದೇನು ಅದೆಲ್ಲ ಅದೇ.
ಇದೇನು?
ಇದು ಬೆಂಕಿ ಹೆಚ್ಚಾಗಿ ಮಾಡೋದು.
ನೋಡು, ಅವ್ನು ನೋಡು. ಏ ಅಣ್ಣ, ಇಲ್ಲಿ ನೋಡಿ, ಇಲ್ಲಿ ಬೇಗ ಬರಲ್ಲ ಅಂತೆ. ಹುಷಾರ್ ಕಣ. ಡೋರ್ ಬಿಡು ಬಂಗ್ರೆ, ಡೋರ್ ಬಿಡು. ಅಮ್ಮ ನಿಂತಾನ, ತಡಿ ತಡಿ. ಅಣ್ಣ ಬಾರ, ಹತ್ರ ಬಾರ, ಹತ್ರ ಬಾರ.
ಅವ್ನು ಬರ್ಲಂತೆ ಹೌದಿಲ್ಲ. ಎಲ್ಲಿ ಹೋಗ್ತೀಯಾ? ಮಾಮಿ ಜೊತೆ ಹೋಗ್ತೀಯಾ?
ಇಟ್ಟಿಟ್ಕ.
ನೀ ಬಾ, ಮಾಮಿ ಬರ್ಬೇಕಂತೆ.
ನಾನು ಬರ್ಲಂಗ್ರ? ನಾನು ಅದೇ ನಿನಗೆ ಕೇಳಿದ್ದು, ಹೋದ ಸತಿ ಯಾಕೆ ಹತ್ತಿಲ್ಲ ನೀನು ಅಂದು. ಈ ಸತಿ ಬೇಜಾರಾಗ್ತೈತೆ ಅದ ನಿಂಗೆ? ಹಾಂ ಪಾಪ. ಅಮ್ಮ, ಈ ಕಡೆ ಬಾ ಬಂಗ್ರ. ಹೊರಟು ಹೊರಡುತ್ತೆ, ಯಾರಿಗೆ ಗೊತ್ತು, ಟೈಮ್ ಆಗಿದೆ ಹೆಂಗು.
ಕೈ ತೊಳ್ಕತ್ತೀಯಾ?
ಸಿ.
ಗಲೀಜಂತೆ.
ಗಲೀಜ್, ಹೌದು ಪಾಪ, ಗಲೀಜ್.
ಗಲೀಜಂತೆ. ಅದೆಲ್ಲ ಗೊತ್ತಿದೆ.
ಹಾಂ, ಎಲ್ಲ ಗೊತ್ತಾಗತ್ತೆ.
ಬಾಯ್ ಮಾಡು ಮನೆ ಮಾಮಿ ಬಾಯ್.
ಅವನಿಗೆ ಬೇಜಾರಾಗೈತೆ, ಕೂರ್ತಾನಂತ ಸ್ವಲ್ಪ ಹೊತ್ತು. ಹಾಂ ಹಾಂ, ಹೊರಡ್ರಿ ಹೊರಡ್ರಿ. ಊಟ ಮಾಡ್ತೀವಿ ಇವಾಗ. ಹಾಂ, ಊಟ ಮಾಡ್ತೀವಿ. ಹಾಂ, ಪಲಾವ್ ತಂದಿದ್ದೆ. ಹಾಂ ಹಾಂ, ಬಾಯ್ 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 ಮಾಡು ಮಮ್ಮಿ. ಬಾಯ್ ಬಾಯ್. ಹಾಂ, ಈ ಕಡೆ ಹೋಗಿ, ನಾ ಆ ಕಡೆ ಹಿಡಿತೀನಿ.
ಅಮ್ಮ ಬರ್ತೀಯಾ ಪೇಟೆಗೆ? ಬರ್ತೀನಿ ಅವಳು ಬರಕ್ ರೆಡಿ ಇದ್ದಾಳೆ ಈಗ. ಅಜ್ಜಿ ಅಜ್ಜಿ.
ಅಮ್ಮ ಬಾ, ಅಮ್ಮ ಬಾ. ಮಾಮಿ ಬೇಡ. ಅಷ್ಟೇ. ಹಾಂ, ಇನ್ನು ಡಿಸೆಂಬರಿಗೆ ಬರೋದೆ ಬಾ ಮತ್ತೆ. ಹಾಂ, ಕ್ರಿಸ್ಮಸ್ ಲೀವ್ ಇರುತ್ತಲ್ಲ, ಆ ಟೈಮಲ್ಲಿ ಮತ್ತಿಲ್ಲೇ. ಬೈ ಬಾಯ್ ಮಾಮ. ಹಾಂ, ಕೊಡಿಸ್ತೀನಣ್ಣ. ಹಾಂ, ಹ್ಞೂ.
ಬೈ.
ಪಾಪ ಮಾಮಿ ಪಪ್ಪಿ. ಬಾಯ್ ಬಾಯ್ ಬಾಯ್. ಹಾಂ, ಬಾಯ್ ಅಣ್ಣ, thanks ಅಣ್ಣ. ಬಾಯ್ ಬಾಯ್. ಹಾಂ ಹಾಂ ಹಾಂ, ಆಯ್ತಾಯ್ತು. ಹತ್ತಿರ ಬಂಗಾರ. ಹತ್ತು ಹತ್ತು, ನೀ ಹತ್ತು ಮುದ್ದು, ನೀ ಹತ್ತು.
ಬಾಯ್. <laughs> ಅವನು ನೋಡು.
ಪಾಪ ಅಲ್ಲಿ ಪಾಪ ಹೋಗ್ತಾ ಇದ್ದಾನೆ. ಅವನಿಗೆ ನಮ್ಮನ್ನು ಬಿಟ್ಟು ಹೋಗೋಕ್ಕೆ ಇಷ್ಟ ಇಲ್ಲ, ತುಂಬ ಅಳ್ತಾ ಇದ್ದಾನೆ. ಹಾಗೆ ಟ್ರೈನೊಳಗೆ ಅಮ್ಮ ಹತ್ತಾದ್ಮೇಲೂ ಕೂಡ ಪಾಪ ನೆನ್ಸ್ಕೊಂಡು ತುಂಬ ಅಳ್ತಾ ಇದ್ಲು, ನಂಗೆ ಗುಂಡು ಬೇಕು, ಅಜ್ಜಿ ಬೇಕು ಅಂತ ಹೇಳ್ಕೊಂಡು.
ಬೇಜಾರಾಗೈತೆ ಕಣೆ ಪಾಪು. ಪಾಪ.
ಇಬ್ಬರು ಅಳಕ್ಕೆ ಹಿಡ್ದಿದ್ರು, ಪಾಪನು ಮತ್ತು ಅಮ್ಮನು ಪಾಪ.
ಹತ್ತು ಬಂಗಾರ, ನಿಧಾನ ಹತ್ತು.
ಬಂದ್ಬಿಡುತ್ತೆ.
ಹೌದು, ಹತ್ತಿರ ಕಾಣ್ಬೇಕು ಮಮ್ಮ, ಹತ್ತಿರದಲ್ಲಿ ಹೋಯ್ತು ಅನ್ಸುತ್ತಲ್ಲ, ಅಲ್ಲಿದೆ.
ಏ, ಹಾಂ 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 ಹಾಂ.
ಲೈಟಾಗಿ ಕಾಣ್ತಾ ಇದೆ, ಲೈಟಾಗಿ. ಇಲ್ಲಿ ಕಾಣುತ್ತೆ ನೋಡು ರ್ಯಾಂಬೋ, ಇಲ್ಲಿ ಇಷ್ಟು ಲೈಟಾಗಿ ಕಾಣುತ್ತೆ ಕಣೆ. ಹತ್ತಿರ ಹಿಡಿಬೇಕು ಮಮ್ಮ. ಈ ಕಾಣತ್ ನೋಡಿ, ಈ ಕಾಣತ್ ನೋಡಿ ಅಲ್ಲ. ಇದೆ ಇದೆ ಇನ್ನ.
ಈಗ ಬರಲ್ಲ ಅದೆಲ್ಲ ಬಂತು.
ಮರ ಅಡ್ಡ ಬಂತು. ನಾವು ಆ ಕಡೆಯಿಂದ ಬೆಂಗಳೂರಿಂದ ಬರೋ ಟೈಮಲ್ಲೂ ಚೆನ್ನಾಗಿ ಕಾಣ್ತಾ ಇತ್ತು. ಹೋಯ್ತು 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 ಹೋಯ್ತು. ಇಲ್ಲಿ ಕಾಣುತ್ತೆ ನೋಡಿ ಇಲ್ಲಿ.
ಹಾ, ಅಲ್ಲೇ.
ಏನು ಹೇಳೋದು?
ಒಂದು.
ಸರಿಯಾಗಿ ಕಾಣ್ತದೆ ಅಲ್ಲ?
ಇಂದ್ರಧನುಷ, ಇಂದ್ರ ಇಂದ್ರ ಧನುಷ. ನೀನೇನು ಹೇಳ್ತೀಯ? ನೀನು ಧನುಷನಾ?
ಆ ಗ್ಲಾಸಿಂದ ಈಗ ಕಾಣತ್ ನೋಡಿ, ಈಗ ಕಾಣತ್ ನೋಡು.
ಅಲ್ಲಿ ಒಂದು ಹಾಫ್.
ಹಾಂ, ತೆಗಿ.
ಈಗ ಕಾಣತ್ ನೋಡು.
ಒಂದು ಹಾಫ್ ಐತೆ.
ಹೌದಾ?
ಒಂದು ಕಟ್ಟಾಗೈತೆ.
ಹೌದಾ?
ನಮ್ಮೂರಲ್ಲೇ ಮಳೆ ಅಂತ ಹೇಳ್ಬಿಟ್ಟು ಬಂದರೆ ಇಲ್ಲಿ ನೋಡಿದ್ರೆ ಇಳೀತಿದ್ದಂಗೆ ಜಿರಿ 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 ಮಳೆ ಶುರು ಆಗ್ಬಿಟ್ಟು ಒಂದು ಮಳೆ ಹೊಡೀತು, ಅಷ್ಟಿಷ್ಟಲ್ಲ ಅಷ್ಟು ಮಳೆ. ನಾವು ಬರೋ ಟೈಮಲ್ಲಿ ನಾನು ತೋರಿಸಿದ್ದೀನಿ ನೋಡಿ, ನೆಕ್ಸ್ಟ್ ಕ್ಲಿಪ್ಪಲ್ಲಿ ಬರುತ್ತೆ. ಎಷ್ಟು ಈಗ ನೋಡಿ ಬರ್ತಾ ಇದೆ, ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಎಷ್ಟು ಮಳೆ ಗೊತ್ತಾ? ಅದರಲ್ಲೂ ಆಟೋ ಸೈಡಲ್ಲಿ ಏನೂ ಹಾಕಿಲ್ಲ, ಏನಿಲ್ಲ, ಡೋರ್ ಇರಲಿಲ್ಲ ಅದಕ್ಕೆ. ಅಯ್ಯೋ, ನೆಂದ್ಬಿಟ್ಟು ಹೋಗಿದ್ವಿ ನಾನು ನನ್ನ ಮಗಳು. ನಾನು ಅದಕ್ಕೆ ಅವಳು ನೆನಿತಾಳಲ್ಲ ಅಂತ ಹೇಳ್ಬಿಟ್ಟು ಅವಳು ನಿಂದಿರಲಿಲ್ಲ, ನಾನು ನಿಂದೆ.
ಭಯಂಕರ ಮಳೆ ಬೆಂಗಳೂರಲ್ಲಿ.
ಈ ಕಡೆ ಕಾರ್ನರಲ್ಲಿ ನಾನು ಕೂತಿದ್ದೆ. ಆದಮೇಲೆ ನಾನೆಂದರೆ ಪರವಾಗಿಲ್ಲ ಅಂತ ಹೇಳ್ಕೊಂಡು ಅವಳಿಗೆ ಈ ಕಡೆ ಸ್ವಲ್ಪ ಜರುಗಿಸ್ಕೊಂಡ್ಬಿಟ್ಟು ಆ ಕಡೆ ಅವಳ ಕಾರ್ನರಲ್ಲಿ ಎಷ್ಟು ನೀರು ಹೋದರೂ ಹೋಗಲಿ, ಆದರೆ ಅವಳು ನೆನಿಬಾರ್ದು ಅಂತ ಹೇಳ್ಬಿಟ್ಟು ನನ್ನ ಕಡೆನೇ ಈ ಕಡೆ ಎಳ್ಕೊಂಡಿದ್ದೆ. ಅವಳು ನೆನಿಲಿಲ್ಲ, ನಾನು ಈ ಕಡೆ ಸೈಡಂತೂ ಫುಲ್ಲು ನೆಂದೋಗಿದ್ದೆ. ಅದು ಎಂಥ ಚಳಿ ಅಂದರೆ ದೇವ್ರೇ, ನಾನು ಎಷ್ಟೊತ್ತಿಗೆ ಬಿಟ್ಟಿದ್ದು, ಒಂದು 8:30 ಹಂಗೆ ಬಿಟ್ಟೆ ಅನಿಸುತ್ತೆ, 8:45 ಹಂಗೆ ಬಿಟ್ಟಿದ್ದೀನಿ. ಅಲ್ಲ ಅಲ್ಲ ಸಾರಿ, 9 ಗಂಟೆ ಹಂಗೆ ಬಿಟ್ಟಿದ್ದೀನಿ. 10:45ಕ್ಕೆ ಬಂದು ನಮ್ಮ ಮನೆ ರೀಚ್ ಆಗಿದ್ದೀನಿ. ಅಷ್ಟು ಲೇಟ್. ಏನೊಂದು ಮುಕ್ಕಾಲು ಗಂಟೆಗೆ ರೀಚ್ ಆಗ್ತೀನಿ ನಾನು, ಆದರೆ ಅಷ್ಟು ಟೈಮ್ ತೊಗೊಂತು ನನ್ನ ಮನೆಗೆ ಬರೋಕ್ಕೆ. ಸಾಕು ಸಾಕಾಗೋಯ್ತಪ್ಪ ದೇವ್ರೇ ಮಳೆ ದೆಸೆಯಿಂದ. ನೋಡಿ ಹೇಗೆ ಹೊಡಿತಿದೆ ಮಳೆ.
Welcome back friends. ನಾನಿವತ್ತು ಊರಿಂದ ಬಂದು ನಮ್ಮ ಅಮ್ಮನ ಮನೆಯಿಂದ 1 kg double beans ತಂದಿದ್ದೆ. ಅದನ್ನು ಇವಾಗ ಪಲ್ಯ ಮಾಡಿಬಿಟ್ಟು ಹಾಗೆ ಇಲ್ಲಿ ಸಾಂಬಾರು ಮಾಡಿದ್ದೀನಿ, ಬೀನ್ಸ್ ಸಾಂಬಾರು. ಸಾಂಬಾರು ಮಾಡಿದ್ದೀನಿ. ನನಗೆ ಬೀನ್ಸ್ ತುಂಬ ಇಷ್ಟ. ಊರಿಂದ ಬರೋ ಟೈಮಲ್ಲಿ ತಂದುಬಿಡ್ತೀನಿ. ಚಪಾತಿ ಪಲ್ಯ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೀವು ವಿಡಿಯೋ ವಾಚ್ ಮಾಡ್ತಾ ಇರೋರು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ಖತಮ್, bye bye, tata, good bye, Gaya.